ಸರ್ ನಮ್ಮ ಕಡೆಯಿಂದ ಸನ್ಮಾನ. ಒಳ್ಳೇದಾಗ್ಲಿಕ್ಕಂತ ಇನ್ನು ದೊಡ್ಡ ಹೋರಾಟಗಾರರಾಗಬೇಕು, ನಮ್ಮ ದೇಶದ ಹೆಸರುಗಳಿಸಬೇಕು.
ಸಮರ್ಥ ಹೆಸರು ಹೆಸರು ಊರು ಹೇಳು. ಹೆಸರು ಊರು ಹೇಳು. ಹೆಸರು ಊರು ಹೇಳು.
ನಮ್ಮ ಸಮರ್ಥ ಅವರು ಸ್ವಾತಂತ್ರ್ಯ ಹೋರಾಟಗಾರರ ಕೆಚ್ಚೆದೆಯ ಡೈಲಾಗ್ ಅನ್ನ ಹೇಳಿದ್ದಾರೆ.
ಹೆಸರು ಊರು ಹೇಳು ಅಂದೆ. ಹೆಸರು ಊರು ಹೇಳು.
ಹೆಸರು, ಊರು?
ರಾಜ ರಾಜನಕೋಳೂರು.
ರಾಜನಕೋಳೂರು. ಅಬಾಬಾಬ, ಹುಣಸಗಿ ತಾಲೂಕು ಹೌದಲ್ಲ? ಹುಣಸಗಿ ತಾಲೂಕು ಅಲ್ಲ ಸರ್, ರಾಜನಕೋಳೂರು. ನಮಗೂ ಬೀಗರಾರಲ್ಲಿ ರಾಜನಕೋಳೂರ್ದಾಗ. ನಿಮ್ಮ ಊರಿಗೂ ಕಾರ್ಯಕ್ರಮಕ್ಕೆ ಬಂದೀವಿ ನಾವು. ರಾಜನಕೋಳೂರು, ಭಲೆ ಭಲೆ. ಹುಣಸಗಿ
ಐನೂರು ರೂಪಾಯಿ ನೋಟ್.
ಅದು ನಮಗಲ್ಲ ಬಿಡ ಹುಡುಗ.
ಭೀಮರಾಯ ಕುಂಬಾರ್ ಅವರು ಈ ಹುಡುಗನ ಡೈಲಾಗ್ಗೆ ಮೆಚ್ಚಿ ಐನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಸಾಬ್ರೆ ಕುಂಬಾರ ನೀವು? ಹೌದಾ, ವೆರಿ ಗುಡ್. ಒಂದ್ಸತಿ ಜೋರಾದ ಚಪ್ಪಾಳೆ ತಟ್ರೆ ಭೀಮರಾಯ ಕುಂಬಾರ ಅವರು ಈ ಕಲೆಯನ್ನು ಮೆಚ್ಚಿ ನೋಡ್ರಿ ಐದುನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಕೆಚ್ಚೆದೆ ಗಂಡು ನಮ್ಮ ಸಮರ್ಥ. ಹ್ಮ್ ಯಾವುದೇ ಇರ್ಲಕ್ಕ ಮನುಷ್ಯರಿದೀವಲ್ಲ ಸಾಕು, ಹೋಗು. ಹ್ಮ್ ಓಕೆ, ಧನ್ಯವಾದಗಳು. ಒಂದ್ಸತಿ ಜೋರಾದ ಚಪ್ಪಾಳೆ ತಟ್ಟರೆ ಪುಟ್ಟ ಕಲಾವಿದಿಗೆ ಇನ್ನು ಎತ್ತರ ಮಟ್ಟಕ್ಕೆ ಬೆಳೀಲಿ.
ನನಗೆ ಹಾರ ಹಾಕಿದಂಥವರಿಗೆ ಧನ್ಯವಾದಗಳು. ಐದ್ನೂರು ರೂಪಾಯಿ ನೋಟ್ ಕೊಟ್ಟವರಿಗೂ ಧನ್ಯವಾದಗಳು.
ಹಾ, ವೆರಿ ಗುಡ್. ಇದು ದೊಡ್ಡ ಮನಸ್ಸು ಬರ್ಲಿ. ಯಾವುದೇ ಜಾತಿ ಧರ್ಮ ಆಗಿರಲಿ, ಆದ್ರೂ ಕೂಡ ಒಂದೇ ಮನುಷ್ಯ ಕುಲ ಒಂದೇ, ಅದನ್ನ ಸಾಬೀತುಪಡಿಸಿ.